Hi everyone, this is Hemaraj designer. Welcome to advance level blouse masters class online Kannada. ಯಾರೆಲ್ಲ ಬ್ಲೌಸ್ ಕಟಿಂಗ್ ಮಾಡಿದ್ದೀರಾ ಅಂಥವ್ರಿಗೆ ಲಾಂಗ್ ಸ್ಲೀವ್ಸ್ ಕಟಿಂಗ್ ತೋರಿಸಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀರಾ. ಲಾಂಗ್ ಸ್ಲೀವ್ಸ್ ಕಟಿಂಗ್ ಮತ್ತು ಮೆಷರ್ಮೆಂಟ್ ಹೇಗೆ ತೆಗೆಯೋದು ಅಂತ ಹೇಳಿಬಿಟ್ಟು ನಾನಿಲ್ಲಿ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಪ್ರೀವಿಯಸ್ ಕ್ಲಾಸಲ್ಲಿ ಮೆಷರ್ಮೆಂಟ್ ತೊಗೊಳ್ಳೋದು ಹೇಳಿದ್ದೆ. ಹೇಗೆ ನಮ್ಮ ಶೋಲ್ಡರ್ ಪಾಯಿಂಟ್ ಈ ಬೆನ್ನಿನ ಮೂಳೆಯಿಂದ, ಅಂದರೆ ನೆಕ್ ಬೋನ್ ಏನಿದೆ ಎಲ್ಲಿದೆ, ಶೋಲ್ಡರ್ ಟು ಶೋಲ್ಡರ್ ಅದರ ಮೇಲೆ ಈ ರೀತಿ ಹಿಡಿಬೇಕು. ನಂತರ ಎಲ್ಲಿ ಶೋಲ್ಡರ್ ಪಾಯಿಂಟ್ಸ್ ಇದೆ ನೋಡಿ, ಈ ರೀತಿ ಬಂದಾಗ ಇದು ನನ್ನ ಶೋಲ್ಡರ್ ಪಾಯಿಂಟ್, ಇಲ್ಲಿ ಈ ಕಡೆ ಬಂದಾಗ ಇದು ನನ್ನ ಶೋಲ್ಡರ್ ಪಾಯಿಂಟ್. ಸೊ ಎಕ್ಸಾಕ್ಟ್ ಆ ಪೊಸಿಷನಲ್ಲಿ ಹಿಡಿಬೇಕು ಈ ರೀತಿ. ನಂತರ ಶೋಲ್ಡರ್ ಪಾಯಿಂಟ್ ಎಲ್ಲಿ ಅಂತ ಡಿಸೈಡ್ ಆಯ್ತಲ್ವಾ, ಎಲ್ಲಿ ಶೋಲ್ಡರ್ ಪಾಯಿಂಟ್ ಇದೆ ಅಲ್ಲಿಂದ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಸೊ ಇದು ನನ್ನ ಶೋಲ್ಡರ್ ಪಾಯಿಂಟ್. ಈ ಶೋಲ್ಡರ್ ಪಾಯಿಂಟಿಂದ ನೋಡಿ ಈ ರೀತಿ ಇಟ್ಕೊಳ್ಳಿ, ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಈ ರೀತಿ ಈ ರೀತಿ ಮೂವ್ ಮಾಡ್ಕೊಂಡು ಬರಬೇಕು. ಎಲ್ಲಿ ಎಲ್ಬೋ ಸ್ಲೀವ್ಸ್ ತೊಗೋಬೇಕು ಆ ಲೆಂತ್ನ ಡಿಸೈಡ್ ಮಾಡ್ಕೊಳ್ಳಿ ಫಸ್ಟು. ಅದಾದ ನಂತರ ಸ್ಲೀವ್ ರೌಂಡ್ ಎಷ್ಟು ಅಂತ ಎಕ್ಸಾಕ್ಟ್ ಸ್ಲೀವ್ ರೌಂಡನ್ನ ಡಿಸೈಡ್ ಮಾಡಿ. ಈ ರೀತಿ ಈ ರೀತಿಯೇ ಹಿಡಿಬೇಕು ಇಲ್ಲಿ ಮೆಷರ್ಮೆಂಟ್. ನಂತರ ಇಲ್ಲಿಂದ ಟೆನ್ ಆ್ಯಂಡ್ ಹಾಫ್ ಆಗಿದೆ ಅಲ್ವಾ, ಇಲ್ಲಿ ನನಗೆ ಯಾರೂ ಹೆಲ್ಪಿಗೆ ಇಲ್ದಲೇ ಇರೋದ್ರಿಂದ ನಾನೇ ತೆಗಿಯೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಈ ಥರ ಮೂವ್ ಮಾಡ್ಕೊಂಡು ಬನ್ನಿ ಸ್ಟ್ರೈಟಾಗಿ ಇಟ್ಕೊಂಡು. ನಂತರ ಇಲ್ಲಿಂದ ಎಗೈನ್ ಇಲ್ಲಿ ತ್ರೀ ಫೋರ್ತ್ ಸ್ಲೀವ್ಸ್ ಡಿಸೈಡ್ ಮಾಡಿ, ಫೋರ್ಟೀನ್ ಟು ಫಿಫ್ಟೀನ್ ಇಂಚ್ ಬರುತ್ತೆ. ಇಲ್ಲಿಂದ ಎಗೈನ್ ಸ್ಲೀವ್ ರೌಂಡನ್ನ ತೆಗಿಬೇಕು ಹೀಗೆ. ಎಷ್ಟು ಅಂತ ಡಿಸೈಡ್ ಮಾಡಿ ಈ ರೀತಿ ತೆಗಿಬೇಕು ಇಲ್ಲಿ. ಅದಾದ ನಂತರ ಫೋರ್ಟೀನ್ ಟು ಫಿಫ್ಟೀನ್ ಆಗಿದೆ ಅಲ್ವಾ, ಫಿಫ್ಟೀನ್ ಇಂಚಿಂದ ಎಗೈನ್ ಈ ರೀತಿ ಇಟ್ಕೊಳ್ಳಿ. ಸೆಲ್ಫ್ ಮೆಷರ್ಮೆಂಟ್ ತೆಗೆಯೋದಾದರೆ twenty two to twenty three inch ಬರ್ತಿದೆ. ನಂತರ ಇಲ್ಲಿಯ ಒಂದು ರೌಂಡನ್ನ ತೆಗಿಬೇಕು ನೀವು, ಅರ್ಥ ಆಯ್ತಾ? ಇಲ್ಲಿಯ ಒಂದು ರೌಂಡ್ ತೆಗಿಬೇಕು. ಇಲ್ಲಿ ಫುಲ್ ಲಾಂಗ್ ಸ್ಲೀವ್ಸ್ ಕಟ್ಟಿಂಗ್ ಮಾಡ್ತಾ ಇದ್ದೀನಿ. ಸ್ಲೀವ್ಸ್ ಹೇಗೆ ತೊಗೋಬೇಕು ಮೆಷರ್ಮೆಂಟ್ ಅಂತ ಹೇಳಿದ್ರೆ, ಎಲ್ಬೋ ಸ್ಲೀವ್ಸ್ ಲೆಂತ್ ತೊಗೊಳ್ಳಿ. ಶೋಲ್ಡರಿಂದ ಎಲ್ಬೋ ಸ್ಲೀವ್ಸ್ ಹತ್ತೂವರೆ ಇದೆ ನನ್ನ ಪೂರ್ತಿಯ ಉದ್ದ.
ಅದರ ಸುತ್ತಳತೆ ತಗೋಬೇಕು. ಸುತ್ತಳತೆನೂ ಹತ್ತೂವರೆನೇ ಬರುತ್ತೆ ನಂದು. ನಂತರ ತ್ರೀ ಫೋರ್ತ್ ಸ್ಲೀವ್ಸು, ಅದರ ಸುತ್ತಳತೆ ಒಂಬತ್ತೂವರೆ ಇದೆ. ಫುಲ್ ಸ್ಲೀವ್ಸ್ ಅಂದರೆ ಶೋಲ್ಡರ್ ಟು ಫುಲ್ ಸ್ಲೀವ್ಸ್ ಇಪ್ಪತ್ತ್ಮೂರು ಇಂಚಿದೆ, ಅದರ ಸುತ್ತಳತೆ ಎಂಟು ಇಂಚಿದೆ ಇಲ್ಲಿಗೆ. ಓಕೆ, ಎಲ್ಬೋ ಸ್ಲೀವ್ಸ್ ಅಂದರೆ ಈ ಪೊಸಿಷನ್, ತ್ರೀ ಫೋರ್ ಸ್ಲೀವ್ಸ್ ಅಂದರೆ ಇಲ್ಲಿ. ಸೊ ಮೂರು ಅಳತೆ ಬೇಕು ನಮಗೆ ಫುಲ್ ಸ್ಲೀವ್ಸಿಗೆ. ನಂತರ ಕಂಕುಳಿನ ಸುತ್ತಳತೆ ಎಷ್ಟು? ಹದಿನೈದುವರೆ, ಅದು ಬೇಕು, ಅದು ನೋಟ್ ಮಾಡ್ಕೊಂಬಿಡಿ. Arm round fifteen and half, exact ಎಷ್ಟು ತೆಗೆದಿರ್ತೀವೋ ಅಷ್ಟು. ಇದಕ್ಕೆ ಯಾವುದೇ ರೀತಿ ಲೂಸಿಂಗ್ ಆಗಲಿ ಏನೂ ಸೇರಿಸೋ ಹಾಗಿಲ್ಲ. ಕಂಕುಳಿನ ಸುತ್ತಳತೆ ಹದಿನೈದುವರೆ, ಹದಿನೈದುವರೆ ತೊಗೊಂಡಿದ್ದೀನಿ. ಇದರ ಅರ್ಧ ಭಾಗ ಎಷ್ಟಾಗುತ್ತೆ? ಏಳು ಮುಕ್ಕಾಲು. ಅರ್ಥ ಆಯ್ತಾ? ಪೂರ್ತಿ ಉದ್ದ ಎಷ್ಟು ತೋಳಿಂದು? ಇಪ್ಪತ್ತ್ಮೂರು ಇಂಚು. ಸಾಮಾನ್ಯವಾಗಿ ತುಂಬ ಉದ್ದ ಇದ್ದರೆ ಇಪ್ಪತ್ನಾಲ್ಕು ಬರ್ಬೋದು, ಇಲ್ಲ ಅಂತಂದರೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಸ್ಲೀವ್ಸಿಂದು ಪೂರ್ತಿ ಉದ್ದ. ಓಕೆ, ತೋಳಿನ ಉದ್ದ ಶೋಲ್ಡರ್ ಟು ಎಲ್ಬೋ ಸ್ಲೀವ್ಸ್ ಹತ್ತೂವರೆ ಇದೆ, ಸುತ್ತಳತೆ ಕೂಡ ಹತ್ತೂವರೆನೇ ಇದೆ. ನಂತರ ತ್ರೀ ತ್ರೀ ಫೋರ್ತ್ ಸ್ಲೀವ್ಸ್ ಉದ್ದ ತ್ರೀ ಫೋರ್ತಿಂದು ಹದಿನೈದು ಹದಿನಾಲ್ಕು ಬರುತ್ತೆ ತ್ರೀ ಫೋರ್ತ್ ಸ್ಲೀವ್ಸ್ ಅಂದರೆ. ಅದರ ಸುತ್ತಳತೆ ಬಂದು ಒಂಬತ್ತೂವರೆ. ಫುಲ್ ಸ್ಲೀವ್ಸ್ ಅದರ ಸುತ್ತಳತೆ ಎಂಟು, ಅಂದರೆ ಫುಲ್ ಸ್ಲೀವ್ಸ್ ಉದ್ದ ಎಷ್ಟು? ಇಪ್ಪತ್ತ್ಮೂರು. ಇಷ್ಟು ಅಳತೆಗಳು ಬೇಕಾಗುತ್ತೆ. ಅರ್ಥ ಆಯ್ತಾ? ಶೋಲ್ಡರಿಂದ ಎಲ್ಬೋ ಸ್ಲೀವ್ಸ್, ಶೋಲ್ಡರಿಂದ ತ್ರೀ ಫೋರ್ ಸ್ಲೀವ್ಸ್, ಶೋಲ್ಡರಿಂದ ಫುಲ್ ಸ್ಲೀವ್ಸ್, ಉದ್ದ ಮತ್ತು ಸುತ್ತಳತೆ ಮೂರು ಮೆಜರ್ಮೆಂಟ್ ಬೇಕಿಲ್ಲಿ ನಮಗೆ. ನಂತರ ಕಂಕುಳಿನ ಸುತ್ತಳತೆ ಪೂರ್ತಿ, ಅದರ ಅರ್ಧ ಭಾಗ ತಗೊಳ್ತಾ ಇದ್ದೀನಿ ನಾನಿಲ್ಲಿ. ಸೊ ಬನ್ನಿ ಕಟಿಂಗ್ನ ನೋಡೋಣ. ಪೇಪರಲ್ಲಿ ಕಟಿಂಗ್ ಮಾಡ್ತಿದ್ದೀನಿ ನಾನು. ಸ್ಲೀವ್ಲೆಸ್ ಮಾಡೋದ್ರಿಂದ ನೀವು ಯಾರೆಲ್ಲ ಫುಲ್ ಸ್ಲೀವ್ಸ್ ಕಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ ಅಂಥವರು ಫುಲ್ ಸ್ಲೀವ್ಸಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇದು ಫ್ಯಾಬ್ರಿಕ್ ಅಂತಲೇ ತಿಳ್ಕೊಳ್ಳಿ. ಮೊದಲು ಟ್ವೆಂಟಿ ತ್ರೀ ಇಂಚಸ್ ಇದೆಯಾ ಅಂತ ಚೆಕ್ ಮಾಡಬೇಕು. ಫೋಲ್ಡಿಂಗ್ ಯಾವಾಗಲೂ ನಿಮ್ಮ ಕಡೆ ಇರಲಿ, ಓಪನ್ ಯಾವಾಗಲೂ ನಮ್ಮ ಆಪೋಸಿಟ್ ಸೈಡ್ ಇರಬೇಕು. ಮೊದಲು ಡೌನಲ್ಲಿ ಅರ್ಧ ಇಂಚು ಸ್ಟಿಚಿಂಗಿಗೋಸ್ಕರ ಮಾರ್ಕ್ ಮಾಡ್ಕೊಳ್ಳಿ. ಇದು ಫುಲ್ ಸ್ಲೀವ್ಸ್ ಅಂದರೆ ನಾನು ಏನು ಡಿಸೈನ್ ತೋರಿಸಿದ್ದೀನಿ ಅದರ ಸ್ಲೀವ್ಸ್ ಕಟಿಂಗ್ ತೋರಿಸ್ತಾ ಇದ್ದೀನಿ, ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಪೂರ್ತಿ ಉದ್ದ ಎಷ್ಟು ತೋಳಿಂದು? ಇಪ್ಪತ್ತ್ಮೂರು ಇಂಚಿದೆ. ಇಪ್ಪತ್ತ್ಮೂರಕ್ಕೆ ಒಂದು ಇಂಚು ಸೇರಿಸ್ಕೊಂಡು ಇಪ್ಪತ್ತ್ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇಪ್ಪತ್ತ್ನಾಲ್ಕಕ್ಕೆ ನಾನೊಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ.
ಯಾಕೆ ಇಪ್ಪತ್ತ್ಮೂರು ಅರ್ಧ ಇಂಚು ಕೆಳಗಡೆ ಸ್ಟಿಚಿಂಗ್ ಹೋಗುತ್ತೆ, ಅರ್ಧ ಇಂಚು ಮೇಲ್ಗಡೆ ಸ್ಟಿಚಿಂಗ್ ಹೋಗುತ್ತೆ. ಅದರಿಂದ ಅದಕ್ಕೆ ಒಂದು ಲೈನ್ ಮಾರ್ಕ್ ಮಾಡ್ಕೊಳ್ಳಿ. ಮೊದಲು ಬಟ್ಟೆ ಅಂತ ಫೀಲ್ ಮಾಡಿಕೊಂಡು ಬಟ್ಟೆ ಸಮ ಮಾಡ್ಕೊಳ್ಳೋದಕ್ಕೋಸ್ಕರ ಅರ್ಧ ಇಂಚು ಮಾರ್ಕ್ ಮಾಡ್ಕೋಬೇಕು ಕಂಪಲ್ಸರಿ. ನಂತರ ಇಲ್ಲೂ ಕೂಡ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. ವಿಡಿಯೋ ನಿಮಗೆ ಆದಷ್ಟು ಬೇಗ ಸಿಗುತ್ತೆ, ಅಪ್ಡೇಟ್ ಮಾಡ್ತೀನಿ. ಸ್ಲೀವ್ ಕಟ್ಟಿಂಗ್ ಯಾರೆಲ್ಲ ಪೆಂಡಿಂಗ್ ಇಟ್ಕೊಂಡಿದ್ದೀರಾ ಲಾಂಗ್ ಸ್ಲೀವ್ಸ್ ಕಟ್ಟಿಂಗ್ ಅದನ್ನು ತೋರಿಸ್ತಾ ಇದ್ದೀನಿ. ನನ್ನ ತೋಳಿನ ಪೂರ್ತಿ ಉದ್ದ ಎಷ್ಟು? ಇಪ್ಪತ್ತ್ಮೂರು. ಇಪ್ಪತ್ತ್ಮೂರಕ್ಕೆ ಒಂದು ಇಂಚು ಸೇರಿಸ್ಕೊಂಡು ಸ್ಟಿಚಿಂಗಿಗೋಸ್ಕರ ಇಪ್ಪತ್ನಾಲ್ಕು ಇಂಚು ಪೂರ್ತಿ ಉದ್ದನ ನಾನು ಸ್ಲೀವ್ಸಿಗೆ ಡ್ರಾಯಿಂಗ್ ಮಾಡ್ಕೊಂಡಿದ್ದೀನಿ. ನನ್ನ ಕಂಕುಳಿನ ಸುತ್ತಳತೆ ಎಷ್ಟು? ಹದಿನೈದೂವರೆ ಅಲ್ವಾ? ಮೇಲ್ಭಾಗದ ಎದೆ ಸುತ್ತಳತೆ ಎಷ್ಟು? ಮೂವತ್ತಾರು. ಮೂವತ್ತಾರನೇ ಮೂವತ್ತಾರನ ಹತ್ತನೇ ಒಂದು ಭಾಗ ಎಷ್ಟು? ಹಾಕೋಣ ಇಲ್ಲಿ. ಥರ್ಟಿ ಸಿಕ್ಸ್ ಡಿವೈಡೆಡ್ ಬೈ ಹತ್ತನೆಯ ಒಂದು ಭಾಗ ತ್ರೀ ಪಾಯಿಂಟ್ ಸಿಕ್ಸ್ ಬರ್ತಾ ಇದೆ. ಅರ್ಥ ಆಯ್ತಾ? ತ್ರೀ ಪಾಯಿಂಟ್ ಸಿಕ್ಸ್ ಬರ್ತಾ ಇದೆ. ಮೇಲ್ಭಾಗದ ಎದೆಯ ಸುತ್ತಳತೆಯ ಹತ್ತನೆಯ ಒಂದು ಭಾಗ thirty six divided by ten. ಹೇಗೆ ಸ್ಲೀವ್ಸಿಂದು ಹಾರ್ಮೋಲ್ ಡೌನ್ ಹೇಗೆ ತಗೊಳ್ಳೋದು? ಮೇಲ್ಭಾಗದ ಎದೆ ಸುತ್ತಳತೆ ಹತ್ತನೆಯ ಒಂದು ಭಾಗ. ಅಥವಾ ಗೊತ್ತಾಗ್ತಾ ಇಲ್ಲ ಯಾರಿಗೂ ಅಂತ ಹೇಳಿದ್ರೆ ಡೈರೆಕ್ಟ್ ಮೂರುವರೆಯಿಂದ ಸ್ಟಾರ್ಟ್ ಮಾಡಿ ಡೌನ್. ಯಾವ ಡೌನ್? ಇಲ್ಲಿ ಸ್ಲೀವ್ ಶೇಪ್ ತಗೊಳ್ಳೋದಕ್ಕೆ ಡೌನ್ ಕೊಡ್ತೀವಲ್ಲ, ಈ ಡೌನ್ ಮೂರುವರೆಯಿಂದ ಸ್ಟಾರ್ಟ್ ಮಾಡಿ. ಇಲ್ಲಿ ಎಷ್ಟು ಬಂತು? ತ್ರೀ ಪಾಯಿಂಟ್ ಸಿಕ್ಸ್ ಬರ್ತಾ ಇದೆ ಆನ್ಸರ್. ಅಂದರೆ ಒಂದು ಪಾಯಿಂಟ್ ಕಮ್ಮಿ ಇದೆ, ತೊಂದರೆ ಇಲ್ಲ. ನಾನು ಮೂರುವರೆನೇ ತಗೊಳ್ತೀನಿ. ಯಾವುದೇ ಅಳತೆಗಾದರೂ ನೀವು ಮೂರುವರೆ ತಗೋಬಹುದು. ಸೊ ಮೂರುವರೆ ಡೌನ್ ತಗೊಳ್ಳಿ. ಓಕೆ, ಇಲ್ಲಿಗೆ ಒಂದು ಲೈನ್ನ ಮಾರ್ಕ್ ಮಾಡ್ಕೊಳ್ಳಿ. ಅರ್ಥ ಆಯ್ತಾ ಇಷ್ಟು ಎಲ್ಲರಿಗೂ? ಇದು ಹೇಗೆ ಬಂತು? ನಮ್ಮ ಕಂಕುಳಿನ ಸುತ್ತಳತೆ ಏನಿದೆ ಅದು ಹದಿನೈದೂವರೆ ಇದೆ, ಅದರ ಅರ್ಧ ಭಾಗ ಮಾಡಿ ಇಟ್ಕೊಳ್ಳಿ. ನಂತರ ಮೇಲ್ಭಾಗದ ಎದೆ ಸುತ್ತಳತೆ ಏನಿದೆ ಅದು ಮೂವತ್ತಾರು. ಇದನ್ನ ಹತ್ತು ಭಾಗ ಮಾಡಿಕೊಂಡ್ರೆ ತ್ರೀ ಪಾಯಿಂಟ್ ಸಿಕ್ಸ್ ಬಂತು. ಈ ಲೆಕ್ಕ ಎಲ್ಲ ಮಾಡಕ್ ಗೊತ್ತಾಗಲ್ಲ ಅಂದರೆ ಡೈರೆಕ್ಟು ಮೂರುವರೆ ಈ ಮೇಲ್ಗಡೆಯಿಂದ ಕೆಳಭಾಗಕ್ಕೆ ಒಂದು ಲೈನ್ನ ಡ್ರಾಯಿಂಗ್ ಮಾಡ್ಕೊಳ್ಳಿ ಹಾರ್ಮೋಲ್ ಶೇಪ್ ಕೊಡೋದಕ್ಕೆ. ಅರ್ಥ ಆಯ್ತಾ?
ನಂತರ ಏನು ಮಾಡಬೇಕು, ನಮ್ಮ ಕಂಕುಳಿನ ಸುತ್ತಳತೆಯ ಅರ್ಧ ಭಾಗ. ಇದಕ್ಕೆ ಯಾವುದೇ ರೀತಿ ಲೂಸಿಂಗ್ ಸೇರಿಸ್ತಾ ಇಲ್ಲ. ಟೈಟಲ್ಲಿ ಎಷ್ಟು ಹಿಡ್ದೆ ಅದನ್ನೇ ಅಳತೆನ ನಾನು ಇಲ್ಲಿ ತಗೋತಾ ಇದ್ದೀನಿ. ಎಷ್ಟು ಬಂದಿತ್ತು? ಹದಿನೈದೂವರೆ. ಇದನ್ನ ಎರಡು ಭಾಗ ಮಾಡಿಕೊಂಡೆ. ನನ್ನ ಕಂಕುಳಿನ ಪೂರ್ತಿ ಸುತ್ತಳತೆ ಹದಿನೈದೂವರೆ ನೋಡಿ. ಇದನ್ನ ಅರ್ಧ ಭಾಗ ಮಾಡ್ಕೊಳ್ತೀನಿ, ಏಳು ಮುಕ್ಕಾಲು ಬರುತ್ತೆ. ಆ ಏಳು ಮುಕ್ಕಾಲನ್ನ ನೋಡಿ ಇಲ್ಲಿಂದ ಈ ಪೊಸಿಷನಿಂದ ಈ ರೀತಿ ಏಳು ಮುಕ್ಕಾಲು ಎಲ್ಲಿಗೆ ಬರ್ತಾ ಇದೆ ಅಲ್ಲಿಗೆ ಹಿಡೀರಿ ಈ ರೀತಿ. ನಂತರ ಒಂದೂವರೆ ಇಂಚು ಸ್ಟಿಚಿಂಗಿಗೋಸ್ಕರ ಮಾರ್ಕ್ ಮಾಡ್ಕೊಳ್ಳಿ. ನಂತರ ಪೂರ್ತಿ ಸುತ್ತಳತೆ ಎಷ್ಟು? ಇಪ್ಪತ್ತ್ಮೂರು ಪೂರ್ತಿ ಉದ್ದ. ಅದರ ಸುತ್ತಳತೆ ಎಷ್ಟು ಬಂದಿದೆ? ಎಂಟು ಬಂದಿದೆ. ಇದರ ಅರ್ಧ ಭಾಗ ನಾಲ್ಕು, ಅದನ್ನು ಮಾರ್ಕ್ ಮಾಡ್ಕೊಳ್ಳಿ. ಕೆಳಗಡೆ ಲೈನಿಂಗ್ ಮಾರ್ಕ್ ಮಾಡ್ಕೊಳ್ಳಿ. ನಂತರ ಇದನ್ನು ಇದನ್ನು ಸೇರಿಸಿ. ಓಕೆ, ಇಲ್ಲೂ ಕೂಡ ಒಂದೂವರೆ ಇಂಚು ಸ್ಟಿಚಿಂಗಿಗೋಸ್ಕರ ಬಿಡಿ. ಈ ಲೈನ್ ಕೂಡ ಸೇರಿಸಿ. ಅರ್ಥ ಆಯ್ತಾ? ನಂತರ ಈ ಫ್ರೆಂಚ್ ಕರ್ವ್ ಏನಿದೆ ಇದನ್ನು ತಗೊಳ್ಳಿ. ಇಲ್ಲಿ ಒಂದೂವರೆಯಿಂದ ಎರಡು ಇಂಚು ಈ ರೀತಿ ಸ್ಟ್ರೈಟ್ ಆಗಿರಬೇಕು ಅಂತ ಹೇಳಿದ್ದೆ, ಮಾರ್ಕ್ ಮಾಡ್ಕೊಳ್ಳಿ ಅದನ್ನು. ನಂತರ ಈ ಫ್ರೆಂಚ್ ಕರ್ವ್ ಏನಿದೆ ಅದನ್ನು ಕರೆಕ್ಟಾಗಿ ಇಲ್ಲಿ ಸ್ಟ್ರೈಟ್ ಲೈನ್ ಇರೋ ರೀತಿ ಇಟ್ಕೊಳ್ಳಿ. ನಿಮಗೆ ಸ್ವಲ್ಪ ಕಾಣಿಸ್ಲಿ ನೋಡಿ, ಇದು ಈ ರೀತಿ ಸ್ಟ್ರೈಟ್ ಆಗಿರಬೇಕು. ನಂತರ ಎಲ್ಲಿ ಶೇಪ್ ಹೋಗ್ತಾ ಇದೆ ಅಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ. ಆಟೋಮೆಟಿಕ್ ನಮಗೆ ಶೇಪ್ ಸಿಗುತ್ತೆ ಎಷ್ಟು ಬೇಕು ಅಂತ ಹೇಳಿ. ಅರ್ಥ ಆಯ್ತಾ? ನಂತರ ಸ್ವಲ್ಪ ಇದನ್ನು ಲೈಟಾಗಿ ತೇಲಿಸ್ಬೇಕು. ಹೇಗೆ? ಹೀಗೆ ಈ ರೀತಿ ಇಟ್ಕೊಳ್ಳಿ. ಈ ಶೇಪ್ ಏನಿದೆ ಇದನ್ನು ಈ ರೀತಿ ತಗೊಳ್ಳಿ. ಅರ್ಥ ಆಯ್ತಾ? ನಂತರ ಇಲ್ಲಿಂದ ಇಲ್ಲಿಗೆ ಒಂದು ಸ್ಟ್ರೈಟ್ ಲೈನ್ನ ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ. ಇದರ ಸೆಂಟರ್ ಮಾಡಿ, ನಂತರ ಇದರ ಸೆಂಟರ್ ಮಾಡಿ, ನಂತರ ಇದರ ಸೆಂಟರ್ ಮಾಡಿ. ಇಲ್ಲಿಂದ ಫೋರ್ ಲೈನ್ಸ್ ಹೊರಗಡೆ ಬನ್ನಿ, ಇಲ್ಲಿಂದ ಟೂ ಲೈನ್ಸ್ ಹೊರಗಡೆ ಬನ್ನಿ, ಇಲ್ಲಿಂದ ಟೂ ಲೈನ್ಸ್ ಹೊರಗಡೆ ಬನ್ನಿ. ನಂತರ ಏನು ಮಾಡಬೇಕು, ಈ ರೀತಿ ನಿಧಾನವಾಗಿ ಈ ಶೇಪ್ ಏನಿದೆ ಈ ರೀತಿ ಮೂವ್ ಮಾಡ್ತಾ ಮೂವ್ ಮಾಡ್ತಾ ಮೂವ್ ಮಾಡ್ತಾ ಈ ರೀತಿ ತಗೋಬೇಕು. ಇದು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಈ ಶೇಪಿಗೆ ಮ್ಯಾಚ್ ಮಾಡಿ. ಈ ಫ್ರೆಂಚ್ ಕರ್ವ್ ಅದರಿಂದ ತುಂಬ ಯೂಸ್ ಆಗುತ್ತೆ. ಈ ರೀತಿ ಇಟ್ಕೊಳ್ಳಿ, ಆಟೋಮೆಟಿಕ್ ನಮಗೆ ಶೇಪ್ ಎಲ್ಲಿಗೆ ಬೇಕು ಅಂತ ಅದೇ ತಗೊಳುತ್ತೆ. ನೋಡಿ, ಈ ಶೇಪ್ ಕ್ರಿಯೇಟ್ ಆಯಿತಾ? ಫ್ರಂಟ್ ಹಾರ್ಮೋಲ್ ಶೇಪ್ ಇದು, ಇದು ಬ್ಯಾಕ್ ಹಾರ್ಮೋಲ್ ಶೇಪ್. ಒಂದ್ಸಲ ಚೆಕ್ ಮಾಡಬೇಕು ಇಲ್ಲೂ ಕೂಡ ಬ್ಯಾಕ್ ಹಾರ್ಮೋಲ್ ಶೇಪ್ ಎಷ್ಟು ಬೇಕು ನಮಗೆ, ಏಳು ಮುಕ್ಕಾಲು ಇದೆಯಾ ಇಲ್ವಾ ಅಂತ ಹೇಳಿ ಚೆಕ್ ಮಾಡಬೇಕು. ಹೇಗೆ ಚೆಕ್ ಮಾಡೋದು? ಈ ರೀತಿ ನಿಮ್ಮ ನಿಮ್ಮ ಅಳತೆಗೆ ಮಾಡಬೇಕು. ನೋಡಿ, ಈ ಥರ ನಿಧಾನವಾಗಿ ಇದ್ರ ಮೇಲೆ ಮೂವ್ ಮಾಡ್ಕೊಂಡು ಬನ್ನಿ. ಈ ರೀತಿ, ಈ ರೀತಿ, ಈ ರೀತಿ. ನೋಡಿ, ಎಕ್ಸಾಕ್ಟ್ ಏಳು ಮುಕ್ಕಾಲಿದೆ, ಏಳು ಮುಕ್ಕಾಲೇ ಇರಬೇಕು. ಇಲ್ಲಿ ಒಂದು ಇಂಚು ಸೇರಿಸೋ ಹಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವಿಲ್ಲಿ ಕಟ್ಟಿಂಗ್ ಬಯಾಸಲ್ಲಿ ತೊಗೊತೀವಿ, ಇಲ್ಲಿಂದ ಇಲ್ಲಿವರೆಗೂ ಬಟ್ಟೆ ಈಜುತ್ತೆ ಆಟೋಮೆಟಿಕ್ಕು. ಸೊ ಅರ್ಧ ಇಂಚು ಆಟೋಮೆಟಿಕ್ ನಮಗೆ ಸೆಟ್ ಆಗಿಬಿಡುತ್ತೆ. ಬಟ್ಟೆನ ಸ್ಟಿಚ್ ಮಾಡಬೇಕಾದ್ರೆ ಎಳ್ಕೊಳ್ಳೂಬಾರ್ದು, ಅರ್ಥ ಆಯ್ತಾ? ಆಟೋಮೆಟಿಕ್ ಸಿಗೋದ್ರಿಂದ ಇಲ್ಲಿ ಕಮ್ಮಿ ಮಾಡ್ಕೋಬೇಕು, ಬಯಾಸಲ್ಲಿ ತೊಗೊಂಡಿರೋದ್ರಿಂದ. ಇಲ್ಲಿ ನಾನು ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನಂತರ ಇನ್ನೊಂದ್ಸಲ ಚೆಕ್ ಮಾಡಬೇಕು, ಮತ್ತು ಈ ಮೆಥಡ್ ಮರ್ತೋಗಬೇಡಿ. ನಮ್ಮ ಒಂದು ಎಲ್ಬೋ ಸ್ಲೀವ್ಸ್ ಲೆಂತ್ ಎಷ್ಟಿದೆ? ಹತ್ತೂವರೆ ಇದೆ. ಸೊ ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಮಾರ್ಕ್ ಮಾಡಿ ಶೇಪ್ ಮಾಡಿಕೊಂಡು ಇಲ್ಲಿಂದ ಎರಡೂವರೆ ಇಂಚ್ ಕೆಳಗಡೆ ಬನ್ನಿ, ಫೋರ್ ಪಾಯಿಂಟ್ ಅಷ್ಟು ಒಳಗಡೆ ಬನ್ನಿ. ನಂತರ ಈ ಶೇಪ್ ಏನಿದೆ ಈ ರೀತಿ ತಗೊಳ್ಳಿ. ಓಕೆ, ಇದು ಎಲ್ಬೋ ಸ್ಲೀವ್ಸ್ ರೌಂಡ್ ಏನಿದೆ ಹತ್ತೂವರೆ, ಹತ್ತೂವರೆನ ಎರಡು ಭಾಗ ಮಾಡಿಕೊಂಡ್ರೆ ಐದು ಪಾಯಿಂಟ್ ಎರಡು ಬರುತ್ತೆ. ಅದನ್ನು ನಾನು ಇಲ್ಲಿ ತಗೊಳ್ತಾ ಇದ್ದೀನಿ, ಈ ಲೈನಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಓಕೆ, ಅರ್ಥ ಆಯ್ತಾ? ನಂತರ ಎಗೈನ್ ಇಲ್ಲಿಂದ ಒಂದೂವರೆ ಇಂಚು ಒಂದೂವರೆ ಇಂಚು ಸ್ಟಿಚಿಂಗಿಗೋಸ್ಕರ ಬಿಟ್ಕೊಳ್ಳಿ, ಇಲ್ಲೂ ಒಂದೂವರೆ ಇಂಚು ಸ್ಟಿಚಿಂಗಿಗೋಸ್ಕರ ಬಿಟ್ಕೊಳ್ಳಿ. ಈ ಲೈನ್ಸ್ಗಳನ್ನು ಈ ರೀತಿ ಜಾಯಿಂಟ್ ಮಾಡಿಬಿಡಿ. ಓಕೆ, ಎಲ್ಬೋ ಸ್ಲೀವ್ಸ್ ಆಯಿತು. ನಂತರ ತ್ರೀ ಫೋರ್ ಸ್ಲೀವ್ಸ್ ಲೆಂತ್ ಎಷ್ಟು? ಫೋರ್ಟೀನ್ ಟು ಫಿಫ್ಟೀನಲ್ಲಿ ಬರುತ್ತೆ. ಇಲ್ಲಿಗೆ ಒಂದು ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡ್ಕೊಳ್ಳಿ. ನೈನ್ ಆ್ಯಂಡ್ ಹಾಫ್, ಈ ನೈನ್ ಆ್ಯಂಡ್ ಹಾಫ್ನ ಎರಡು ಭಾಗ ಮಾಡಿ ಎಷ್ಟು ಬರುತ್ತೆ ನೋಡಿ, ನಾಲ್ಕು ಮುಕ್ಕಾಲು ಬರ್ತಾ ಇದೆ. ಈ ನಾಲ್ಕು ಮುಕ್ಕಾಲನ್ನ ಇಲ್ಲಿ ಮಾರ್ಕ್ ಮಾಡ್ತೀನಿ.
ಅರ್ಥ ಆಯ್ತಾ? ನಂತರ ಈ ಲೈನ್ ಈ ಲೈನ್ ಇಲ್ಲಿಗೆ ಸೇರಿಸ್ಬೇಕು. ಈ ರೀತಿ ಎಷ್ಟು ಲೂಸಿಂಗ್ ಇದೆ ಅದು ಹೋಗಿ ನಮಗೆ ಎಕ್ಸಾಕ್ಟ್ ಬಾಡಿ ಸ್ಲೀವ್ಸಿಂದು ಫಿಟ್ಟಿಂಗ್ ಎಷ್ಟಿದೆ ಅಷ್ಟು ಎಕ್ಸಾಕ್ಟ್ ಸಿಗುತ್ತೆ. ಮತ್ತು ಅಗೇನ್ ಇಲ್ಲಿ ಒಂದೂವರೆ ಇಂಚು ಸ್ಟಿಚಿಂಗಿಗೋಸ್ಕರ. ವಿಡಿಯೋನ ಪದೇ ಪದೇ ನೋಡಬೇಕು, ಅರ್ಥ ಆಗಿಲ್ಲ ಅಂದರೆ ಸಣ್ಣ ಪುಟ್ಟದಕ್ಕೆ ಕಮೆಂಟ್ಸ್ ಮಾಡಬೇಡಿ. ವಿಡಿಯೋ ನೋಡಿದ್ರೆ ಎಲ್ಲರಿಗೂ ಅರ್ಥ ಆಗುತ್ತೆ. ಮೊದಲು ಏನು ಮಾಡಿದೆ, ಪೂರ್ತಿ ಉದ್ದ ತೋಳಿನ ಪೂರ್ತಿ ಉದ್ದ ಇಪ್ಪತ್ತ್ಮೂರು ತಗೊಂಡೆ. ಅದಕ್ಕೆ ಅರ್ಧ ಇಂಚು ಮೇಲ್ಗಡೆ ಅರ್ಧ ಇಂಚು ಕೆಳಗಡೆ ಸ್ಟಿಚಿಂಗಿಗೆ ಬಿಟ್ಕೊಂಡು ಒಂದು ಇಂಚು ಸೇರಿಸ್ಕೊಂಡ್ರೆ ಇಪ್ಪತ್ನಾಲ್ ಇಪ್ಪತ್ತ ಮೂರಕ್ಕೆ ಒಂದು ಇಂಚು ಸೇರಿಸಿ ಟೋಟಲ್ ಉದ್ದ ಇಪ್ಪತ್ನಾಲ್ಕು ಇಂಚಿಗೆ ಲೈನ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಂತರ ಮೇಲ್ಭಾಗದ ಎದೆಯ ಸುತ್ತಳತೆ ಹತ್ತನೆಯ ಒಂದು ಭಾಗ ಮೂ ಎಷ್ಟು ಬರುತ್ತೆ, ತ್ರೀ ಪಾಯಿಂಟ್ ಸಿಕ್ಸ್. ಅಥವಾ ಡೈರೆಕ್ಟ್ ಗೊತ್ತಾಗಿಲ್ಲ ಯಾವುದೇ ಮೆಜರ್ಮೆಂಟಿಗಾದರೂ ಮೂರುವರೆಯಿಂದ ಸ್ಟಾರ್ಟ್ ಮಾಡ್ಬೋದು. ಇಲ್ಲೂ ಅಷ್ಟೇ ಅಳತೆ ಬಂದಿಲ್ಲ ಅಂದರೆ ಕ್ವಾರ್ಟರ್ ಇಂಚ್ ಕ್ವಾರ್ಟರ್ ಇಂಚ್ ಡೌನಿಗೆ ತಗೊಳ್ತಾ ಹೋಗ್ಬೇಕು. ಈ ಥರ ಇಲ್ಲಿ ಕ್ವಾರ್ಟರ್ ಇಂಚ್ ಕ್ವಾರ್ಟರ್ ಇಂಚ್ ಸುತ್ತಳತೆ, ಕಂಕುಳಿನ ಸುತ್ತಳತೆ ಬಂದಿಲ್ಲ ಅಂತ ಹೇಳಿದ್ರೆ ಅರ್ಧ ಇಂಚು ಕಾಲು ಇಂಚು ಕಾಲು ಇಂಚು ಕೆಳಗಡೆ ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಹೋಗಬೇಕು. ಈ ಲೈನನ್ನು ನೋಡಿ, ಈ ಲೈನನ್ನು ಮೂರುವರೆಯಿಂದ ಸ್ಟಾರ್ಟ್ ಮಾಡಿ. ಒಂದು ವೇಳೆ ಕಂಕುಳಿನ ಸುತ್ತಳತೆ ನೀವು ಅಳತೆ ಮಾಡಿರೋದಕ್ಕಿಂತ ಜಾಸ್ತಿ ಬಂದಿಲ್ಲ ಅಂತ ಹೇಳಿದ್ರೆ ಕಾಲಿಂಚು ಕಾಲಿಂಚಷ್ಟು ಕೆಳಗಡೆ ಇಳಿಸ್ಕೊಳ್ತಾ ಹೋಗಿ ಅಳತೆ ಮಾಡಬೇಕು ಈ ರೀತಿ. ಅರ್ಥ ಆಯ್ತಾ? ಕಾಲಿಂಚು ಕಾಲಿಂಚಷ್ಟು ಕೆಳಗಡೆ ಇಳಿಸ್ಕೊಳ್ತಾ ಬನ್ನಿ. ಕಂಕುಳಿನ ಡೌನ್ ಎಷ್ಟು ಬೇಕೋ ಆಟೋಮೆಟಿಕ್ ನಮಗೆ ತಗೊಳುತ್ತೆ. ಡೈರೆಕ್ಟ್ ಮೂರುವರೆಯಿಂದ ಇಲ್ಲಿಂದ ಮೇನ್ ಲೈನಿಂದ ಮೂರುವರೆ ಇಂಚು ತಗೊಳ್ಳಿ. ಅನಂತರ ಕಂಕುಳಿನ ಸುತ್ತಳತೆ ಲೆಕ್ಕ ಹಾಕಬೇಕು. ಅರ್ಥ ಆಯ್ತಾ? ಹೇಗೆ ಲೆಕ್ಕ ಹಾಕಿದ್ವಿ ಕಂಕುಳಿನ ಸುತ್ತಳತೆ? ಕಂಕುಳಿನ ಸುತ್ತಳತೆ ಅರ್ಧ ಭಾಗ ಏಳು ಮುಕ್ಕಾಲು, ಹದಿನೈದುವರೆ ಇತ್ತು, ಅದನ್ನು ಅರ್ಧ ಭಾಗ ಮಾಡಿಕೊಂಡೆ ಏಳು ಮುಕ್ಕಾಲು ಬಂತು. ನಂತರ ಒಂದೂವರೆ ಇಂಚು ಸ್ಟಿಚಿಂಗಿಗೋಸ್ಕರ ಸೇರಿಸ್ಕೊಂಡೆ. ಅರ್ಥ ಆಯ್ತಾ? ನಂತರ ಇಲ್ಲಿ ಶೇಪ್ ಕೊಡೋದೆಲ್ಲ ನೋಡಿ. ನಂತರ ಎಲ್ಬೋ ಸ್ಲೀವ್ಸ್ ಲೆಂತ್ ಎಷ್ಟು? ಹತ್ತುವರೆ. ಅದರ ಸುತ್ತಳತೆ ಎಷ್ಟು? ಹತ್ತುವರೆ. ಅರ್ಧ ಭಾಗ ಎಷ್ಟು ಬರುತ್ತೆ ಅಷ್ಟು ಮಾರ್ಕ್ ಮಾಡಿಕೊಂಡೆ. ನಂತರ ತ್ರೀ ಫೋರ್ ಸ್ಲೀವ್ಸ್ ಎಷ್ಟು? ಹದಿನಾಲ್ಕರಿಂದ ಹದಿನೈದು ಇಂಚಿಗೆ ತ್ರೀ ಫೋರ್ ಸ್ಲೀವ್ಸ್ ಬರುತ್ತೆ. ಅದರ ಸುತ್ತಳತೆ ಎಷ್ಟು ಅಷ್ಟು ಮಾರ್ಕ್ ಮಾಡಿಕೊಂಡೆ. ಪೂರ್ತಿ ಉದ್ದ ಎಷ್ಟು? ಇಪ್ಪತ್ತ್ಮೂರು. ಅದಕ್ಕೆ ಒಂದು ಇಂಚ್ ಸೇರಿಸ್ಕೊಂಡ್ರೆ ಇಪ್ಪತ್ನಾಲ್ಕಾಯಿತು. ಪೂರ್ತಿ ಉದ್ದದ ಸುತ್ತಳತೆ ಎಷ್ಟು? ಎಂಟು ಇಂಚು. ಅದನ್ನು ಅರ್ಧ ಭಾಗ ಮಾಡಿಕೊಂಡೆ, ನಾಲ್ಕು ಬಂತು. ಅರ್ಥ ಆಯ್ತಾ? ಇದನ್ನು ನಿಧಾನವಾಗಿ ನೋಡಿ. ಇದು ಫುಲ್ ಸ್ಲೀವ್ಸ್ ಕಟಿಂಗ್. ಕಟ್ ಮಾಡಿಬಿಡ್ತೀನಿ ನಾನು ನಿಮಗೆ ಕ್ಲಿಯರ್ ಮಾಡೋದಕ್ಕೋಸ್ಕರ. ಇಲ್ಲಿ ಹೇಗೆ ಶೇಪ್ ಮಾಡಿರ್ತೀವೋ ಅದೇ ರೀತಿಯೇ ಕಟ್ ಮಾಡಬೇಕು.
ನೋಡಿ, ಇಲ್ಲಿ ತೇಲಿಸ್ಬಿಟ್ಟೆ ಕಟ್ ಮಾಡಬೇಕು. ಹೇಗೆ ನಾನು ಶೇಪ್ ಹಾಕಿದ್ದೀನಿ ಅದೇ ರೀತಿಯೇ ತೇಲಿಸಿ ತೇಲಿಸ್ಬಿಟ್ಟು ಕಟ್ ಮಾಡಿ. ಇಲ್ಲಿ ಸ್ಟ್ರೈಟೇ ಇರಬೇಕು, ಇಲ್ಲಿ ಕ್ರಾಸಾಗಿ ತಗೊಳಕ್ಕೆ ಹೋಗಬೇಡಿ. ಇದು ಬ್ಯಾಕ್ ಪಾರ್ಟ್ ಆಯಿತು. ಫ್ರಂಟ್ ಪಾರ್ಟ್ ಸೇಮ್, ಇಲ್ಲಿ ಕಟ್ ಮಾಡಬಾರ್ದು, ಇದು ಸ್ಟಿಚಿಂಗ್ ಲೈನ್, ಅದು ಹಾಗೇ ಇರಲಿ. ಫ್ರಂಟ್ ಪಾರ್ಟ್ ಮಾತ್ರ ನೀವು ಕಟ್ ಮಾಡ್ಕೋಬೇಕು ಈ ರೀತಿ. ಅರ್ಥ ಆಯ್ತಾ? ಇದು ಫ್ರಂಟ್ ಹಾರ್ಮೋಲ್ ಶೇಪ್, ಇದು ಬ್ಯಾಕ್ ಹಾರ್ಮೋಲ್ ಶೇಪ್. ಕಾಣಿಸ್ತಿದ್ಯಾ ಎಲ್ಲರಿಗೂ? ಫುಲ್ ಸ್ಲೀವ್ಸ್ ಕಟಿಂಗ್ ಅರ್ಥ ಆಯ್ತಾ ಎಲ್ಲರಿಗೂ? ಕಮೆಂಟ್ ಮಾಡಿ. ಅರ್ಥ ಆಗಿಲ್ಲ ಅಂದರೆ ದಯವಿಟ್ಟು ವಿಡಿಯೋ ನೋಡಬೇಕು. ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಕ್ರಿ, ಡೈರೆಕ್ಟು ಲೆಕ್ಕ ಹಾಕಕ್ಕೆ ಬಂದಿಲ್ಲ ಅಂದರೆ ಒಬ್ಬೊಬ್ರದ್ದು ಜಾಸ್ತಿ ಬರುತ್ತೆ, ಅದು ನಮಗೆ ಗೊತ್ತಾಗುತ್ತೆ. ಅಂದರೆ ಮೆಜರ್ಮೆಂಟ್ ಸ್ಮಾಲ್ ಯಾವುದು, ಮೀಡಿಯಮ್ ಯಾವುದು, ಲಾರ್ಜ್ ಯಾವುದು ಅಂತ ನೀವು ಸ್ಟಿಚ್ ಮಾಡ್ತಾ ಮಾಡ್ತಾ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಎಕ್ಸ್ಪೀರಿಯನ್ಸ್ ಆಗೋವರೆಗೂ ನಾನು ಹೇಳ್ಕೊಟ್ಟಿರೋಂಥ ಮೆಥಡ್ನ ಫಾಲೋ ಮಾಡಿ. ಡೈರೆಕ್ಟ್ ಪೂರ್ತಿ ಉದ್ದ ಮೇಲ್ಗಡೆ ಎಷ್ಟು ಹಾಕೂತೀವಿ ಅಲ್ಲಿಂದ ಮೂರುವರೆ ಇಂಚ್ ಕೆಳಗಡೆ ಬನ್ನಿ, ಅಲ್ಲಿಗೆ ಒಂದು ಲೈನ್ನ ಮಾರ್ಕ್ ಮಾಡ್ಕೊಳ್ಳಿ. ನಂತರ ಕಂಕುಳಿನ ಸುತ್ತಳತೆನ ಅಳಿಬೇಕು, ಎಕ್ಸಾಕ್ಟ್ ಎಷ್ಟಿದೆಯೋ ಅಷ್ಟು ಅಳಿಬೇಕು. ಇಲ್ಲಿ ಲೂಸಿಂಗ್ ಸೇರಿಸೋ ಹಾಗೆ ಇಲ್ಲ. ಯಾಕೆ ಅಂದರೆ ಇಲ್ಲಿ ನೋಡಿ, ಈಗ ಸ್ಟಿಚ್ ಮಾಡ್ತಾ ಮಾಡ್ತಾ ಬಟ್ಟೆ ಹೀಗೆ ಈಜುತ್ತೆ. ನಾವು ಸ್ಟಿಚ್ ಮಾಡಬೇಕಾದ್ರೆ ಬಯಾಸಲ್ಲಿ ತೊಗೊಂಡಿರ್ತೀವಿ ಇಲ್ಲಿ ಕಟ್ಟಿಂಗ್, ಅದರಿಂದ ಈ ಅಳತೆ ಕಂಕುಳಿನ ಸುತ್ತಳತೆ ಬಂದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಲೆಕ್ಕಕ್ಕೆ ಕಾಲು ಇಂಚು ಕಾಲು ಇಂಚು ಸೇಮ್ ಹಾರ್ಮೋಲು ಬಾಡಿ ಮೆಜರ್ಮೆಂಟಲ್ಲಿ ಹೇಗೆ ಕಟ್ ಮಾಡಿದ್ವಿ ಅದೇ ರೀತಿ ಕಾಲು ಇಂಚು ಕಾಲು ಇಂಚಷ್ಟು ಕೆಳಗಡೆ ಇಳಿಸ್ಕೊಳ್ತಾ ಹೋಗಬೇಕು. ಆವಾಗ ನಮಗೆ ಇಲ್ಲಿ ಎಷ್ಟು ಅಂತ ಅಳತೆ ಸಿಗುತ್ತೆ. ಅರ್ಥ ಆಯ್ತಾ? ಸೊ ಸ್ಲೀವ್ಸ್ ಕಟಿಂಗ್ ಎಲ್ಲರಿಗೂ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಅರ್ಥ ಆಗಿಲ್ಲ ಅಂದರೆ ಪದೇ ಪದೇ ನೋಡಿ ಗೊತ್ತಾಗತ್ತೆ. ಮೇಲ್ಭಾಗದ ಎದೆಯ ಸುತ್ತಳತೆನ ಹತ್ತನೆಯ ಒಂದು ಭಾಗ ಮಾಡಿದ್ರೆ ಈ ಸ್ಲೀವ್ ಡೌನ್ ಬರುತ್ತೆ. ಸೊ ಸ್ಟಿಚಿಂಗ್ ವಿಡಿಯೋ ಆದಷ್ಟು ಬೇಗ ನಾಳೆ ಅಪ್ಡೇಟ್ ಮಾಡ್ತೀನಿ, ಸ್ಟಿಚ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಸ್ಲೀವ್ಸ್ ಕಟಿಂಗ್ ಮಾಡಿಲ್ಲ ಫುಲ್ ಸ್ಲೀವ್ಸ್ ಕಟಿಂಗ್ ಮಾಡ್ಕೊಳ್ಳಿ. ಮತ್ತೆ ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡಿ, ನಾನಿಲ್ಲಿ ಸಿಂಗಲ್ ಲೇಯರಲ್ಲಿ ಮಾಡಿದ್ದೀನಿ, ನೀವಿಲ್ಲಿ ಎರಡು ಬಟ್ಟೆ ಇರಬೇಕು, ಎರಡು ಬಟ್ಟೆ ಇಟ್ಕೊಂಡು ಕಟ್ ಮಾಡಬೇಕು. ಬ್ಯಾಕ್ ಪಾರ್ಟಲ್ಲಿ ಎರಡು ಬಟ್ಟೆ ಇದೇ ರೀತಿ ಶೇಪ್ ಬರಬೇಕು, ಫ್ರಂಟಲ್ಲಿ ಎರಡು ಪಾರ್ಟ್ ಇದೇ ರೀತಿ ಶೇಪ್ ಬರಬೇಕು.